ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಅದು 5ನೇ ಅಧ್ಯಾಯ 25ನೇ ವಾಕ್ಯ, Matthew 5 chapter 5th chapter verse 25. ನಿನ್ನ ವಾದಿಯ ಸಂಗಡ ಇನ್ನೂ ದಾರಿಯಲ್ಲಿರುವಾಗಲೇ ಅವನ ಕೂಡ ಬೇಗ ಸಮಾಧಾನ ಮಾಡಿಕೋ, ಇಲ್ಲದಿದ್ದರೆ ಆ ವಾದಿಯು ನಿನ್ನನ್ನು ನ್ಯಾಯಾಧಿಪತಿಗೆ ಒಪ್ಪಿಸಾನು, ನ್ಯಾಯಾಧಿಪತಿಯು ನಿನ್ನನ್ನು ಓಲೇಕಾರನ ಕೈಗೆ ಒಪ್ಪಿಸಿಕೊಟ್ಟಾನು, ಆಗ ನೀನು ಸೆರೆಯಲ್ಲಿ ಬಿದ್ದೀಯೇ. ನೀನು ಒಂದು ಕಾಸನ್ನಾದರೂ ನಿಲ್ಲಿಸಿಕೊಳ್ಳದೆ ಎಲ್ಲ ಸಲ್ಲಿಸುವ ತನಕ ಅಲ್ಲಿಂದ ಬರುವುದೇ ಇಲ್ಲ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ. ನೋಡಿ, ಯೇಸು ಸ್ವಾಮಿ ಪರ್ವತದ ಮೇಲೆ ಅವರು ಪ್ರಸಂಗ ಮಾಡುತ್ತಾ ಇದ್ದಾಗ ಅನೇಕ ಸತ್ಯಗಳನ್ನು ಅವರು ಪ್ರಸಂಗ ಮಾಡಿ ಹೇಳುತ್ತಾ ಇದ್ದಾರೆ, ತಿಳಿಸಿಕೊಡುತ್ತಾ ಇದ್ದಾರೆ, ಅವರು ಕಲಿಸಿಕೊಡುತ್ತಾ ಇದ್ದಾರೆ. ಆಗ ಕಲಿಸಿಕೊಡುತ್ತಾ ಇರುವಾಗ ಇಲ್ಲಿ 25ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಿನ್ನ ವಾದಿಯ ಸಂಗಡ ಇನ್ನೂ ದಾರಿಯಲ್ಲಿ ಇರುವಾಗಲೇ ಅವನ ಕೂಡ ಬೇಗ ಸಮಾಧಾನ ಮಾಡಿಕೋ, ಬೇಗ ಸಮಾಧಾನ ಮಾಡಿಕೋ. ನಮ್ಮ ವಾದಿ ನಮಗೆ ವಿರೋಧವಾಗಿ ಒಂದು ವೇಳೆ ತಪ್ಪು ಮಾಡಿ ಅವರು ನಾವು ಸೇರಿ ಕೋರ್ಟಿಗೆ ಹೋಗುತ್ತಾ ಇರುವಾಗ, ನ್ಯಾಯಾಧಿಪತಿಯ ಬಳಿಗೆ ಹೋಗುತ್ತಾ ಇರುವಾಗ ಅವರು ಹೇಳುತ್ತಾ ಇದ್ದಾರೆ, ನೀನು ಸಮಾಧಾನ ಮಾಡಿಕೋ, ಬೇಗ ಸಮಾಧಾನ ಮಾಡಿಕೋ, ಇಲ್ಲದಿದ್ದರೆ ಆ ವಾದಿಯು ನಿನ್ನನ್ನು ನ್ಯಾಯಾಧಿಪತಿಗೆ ಒಪ್ಪಿಸಾನು. ನ್ಯಾಯಾಧಿಪತಿಗೆ ಒಪ್ಪಿಸಲ್ಪಟ್ಟ ಮೇಲೆ ನಿನ್ನನ್ನು ನ್ಯಾಯಾಧಿಪತಿ ನಿನ್ನನ್ನು ಓಲೇಕಾರನ ಕೈಗೆ ಒಪ್ಪಿಸಿಕೊಟ್ಟಾನು, ಆಗ ನೀನು ಸೆರೆಯಲ್ಲಿ ಬಿದ್ದೀಯೇ. ಆಮೇಲೆ ನೀನು ಒಂದು ಕಾಸನ್ನಾದರೂ ನಿಲ್ಲಿಸಿಕೊಳ್ಳದೆ, ಒಂದು ಕಾಸು ಕೂಡ ಕೈಯಲ್ಲಿ ಇರದೆ ಎಲ್ಲವೂ ಖಾಲಿಯಾಗುವ ತನಕ ಆ ಒಂದು ವಾದ ಮುಗಿಯುವುದಿಲ್ಲ, ಆ ಒಂದು ಪ್ರಾಬ್ಲಮ್ ಮುಗಿಯುವುದಿಲ್ಲ. ಒಂದು ವಿಷಯ ದೇವರು ಹೇಳುವಾಗ ಅದನ್ನು ನಾವು ಒಬೆ ಅಂದರೆ ವಿಧೇಯರಾಗಬೇಕು. ದೇವರು ಹೇಳುವುದರಲ್ಲಿ ಒಂದು ಅರ್ಥ ಇರುತ್ತದೆ. ದೇವರು ಹಲವಾರು ಕಾರ್ಯಗಳನ್ನು ನಮಗೆ ಸ್ಪಷ್ಟವಾಗಿ ಇಲ್ಲಿ ನಾವು ನೋಡಬಹುದು. ಯಾವ ರೀತಿಯಾಗಿ ನಾವು ಸಹೋದರನನ್ನು ನೋಡಿ ನಾವು ಮಾತನಾಡಬೇಕು, ಕ್ಷಮಿಸಬೇಕು, ಒಂದಾಗಬೇಕು, ಸಮಾಧಾನ ಮಾಡಿಕೊಳ್ಳಬೇಕು. ಅದೇ ರೀತಿಯಾಗಿ ಒಂದು ವಾದಿಯ ಸಂಗಡ ಕೂಡ, ಹಾಲೆಲೂಯ, ಅವನ ಸಂಗಡ ನಾವು ಯಾವ ರೀತಿಯಾಗಿ ಬೇಗ ಸಮಾಧಾನವಾಗಿಕೊಳ್ಳಬೇಕು, ಬೇಗ ಕ್ಷಮಿಸಬೇಕು, ಅಥವಾ ಅದು ಮಾಡದೆ ಹೋದಾಗ ಅದರ ಪ್ರತಿಫಲ, ಅದರ ಒಂದು ರಿಸಲ್ಟ್ಗಳು ಏನು ಅಂದರೆ, ಒಂದು ಕಾಸು ಕೂಡ ನಮ್ಮ ಕೈಯಲ್ಲಿ ಇಲ್ಲದ ಹಾಗೆ ಎಲ್ಲವನ್ನೂ ಕಳೆದುಕೊಳ್ಳುವ ಪರಿಸ್ಥಿತಿಗಳು ಬರಬಹುದು. ದೇವರಿಗೆ ರಿಸಲ್ಟ್ಗಳು ಗೊತ್ತು, ದೇವರಿಗೆ ಮುಂದೆ ಬರುವ ಕಾರ್ಯಗಳು ಗೊತ್ತು. ಆದ ಕಾರಣ ದೇವರು ನಮಗೆ ಮುಂಚೆಯೇ ಸೂಚಿಸಿ ಹೇಳುವ ಕಾರ್ಯ. ಆದ್ದರಿಂದಲೇ ನಮಗೇನೇ ತಕರಾರುಗಳು, ನಮಗೇನೇ ಜಗಳಗಳು ಇದ್ದರೂ ಕೂಡ ಅದನ್ನು ಸಮಾಧಾನವಾಗಿ ಮುಗಿಸುವುದು ಒಳ್ಳೆಯದು, ಬೇಗ ಸಮಾಧಾನ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಲೆಲೂಯ. ಸೂರ್ಯನು ಅಸ್ತಮನವಾಗುವಾಗ ನಮ್ಮ ಜಗಳಗಳು ಕೂಡ ಮುಗಿದು ಹೋಗಬೇಕು. ಹಾಲೆಲೂಯ.
ಅದನ್ನು ನಾವು ಸರಿ ಮಾಡಿಕೊಳ್ಳಬೇಕು. ದಾರಿಯಲ್ಲೇ ಸರಿ ಮಾಡಿಕೊಳ್ಳ್ರಿ. ಹಲ್ಲೆಲೂಯ. ಕೋರ್ಟ್ ತನಕ ನಾನು ಹೋಗುತ್ತೇನೆ, ಪೊಲೀಸ್ ಸ್ಟೇಷನ್ ತನಕ ನಾನು ಹೋಗುತ್ತೇನೆ, ಇನ್ನು ಸುಪ್ರೀಂ ಕೋರ್ಟ್ ತನಕ ನಾನು ಹೋಗಿ ವಾದ ಮಾಡುತ್ತೇನೆ ಎಂಬುದಾಗಿ ನಮ್ಮದೇ ಆದ ಒಂದು ರೀತಿಯಲ್ಲಿ ನಾವು ಹೋಗುವಾಗ ನೆನಪಿನಲ್ಲಿಟ್ಟುಕೊಳ್ಳ್ರಿ, ನಮ್ಮ ಎಲ್ಲ ಕಾರ್ಯಗಳನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ. The important ಥಿಂಗ್ಸನ್ನು, ಮುಖ್ಯವಾದ ಕಾರ್ಯಗಳು ನಾವು ಕಳೆದುಕೊಳ್ಳಬೇಕಾದ ಸಮಯಗಳು ಬರುತ್ತದೆ. ಹಲ್ಲೆಲೂಯ. ಆದರೆ ದೇವರು ಹೇಳಿದ್ದನ್ನು ನಾವು ತಪ್ಪೇ ಮಾಡದೇ ಇದ್ದರೂ ಕೂಡ ಪರವಾಗಿಲ್ಲ, ಆದರೆ ನಮ್ಮ ಪಕ್ಕದಲ್ಲಿ ಎಲ್ಲ ನ್ಯಾಯ ಇದ್ದರೂ ಪರವಾಗಿಲ್ಲ, ದೇವರ ಮಾತಿಗೆ ವಿಧೇಯರಾಗುವಾಗ ಅದರಲ್ಲಿ ಆಶೀರ್ವಾದವಿದೆ. ನಾವು ಹೇಳ್ಬೋದು, ನನ್ನ ಮೇಲೆ ತಪ್ಪಿಲ್ಲ, ನನ್ನ ವಾದಿ ಮೇಲೆ ಎಲ್ಲ ತಪ್ಪಿದೆ ಎಂಬುದಾಗಿ ಹೇಳಿದರೂ ಪರವಾಗಿಲ್ಲ, ಆದರೆ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ದೇವರು ಅದನ್ನು ನೋಡಿಕೊಳ್ಳುವ ದೇವರಾಗಿದ್ದಾರೆ. ದೇವರು ಅದನ್ನು ಸರಿ ಮಾಡುವ ದೇವರಾಗಿದ್ದಾರೆ. ನಮಗೆ ಯಾವ ಹಾನಿ ಆಗದೆ, ನಾವು ಏನನ್ನೂ ಕಳೆದುಕೊಳ್ಳದೆ, ದೇವರು ನಾವು ಕಳೆದುಕೊಂಡದನ್ನು ನಮಗೆ ವಾಪಸ್ ಕೊಟ್ಟು ನಮ್ಮನ್ನು ಆಶೀರ್ವದಿಸುತ್ತಾರೆ, ನಮ್ಮನ್ನು ಮೇಲಕ್ಕೆತ್ತುತ್ತಾರೆ, ಗೌರವಪಡಿಸುತ್ತಾರೆ. Hallelujah. That is the important secret. ಅದೇ ಮುಖ್ಯವಾದ ಸೀಕ್ರೆಟ್. ದೇವರ ಪ್ರಸಂಗ, ದೇವರ ವಾಕ್ಯ ಅದೇ. ಕೊಲೆ ಮಾಡಬಾರದು ಎಂಬುದಾಗಿ ನೀವು ಕೇಳಿದ್ದೀರಿ ಅಷ್ಟೇ, ನರಹತ್ಯೆ ಮಾಡಬಾರದು ಎಂಬುದಾಗಿ ಕೇಳಿದ್ದೀರಿ ಅಷ್ಟೇ. ಆದರೆ ನಾನು ನಿಮಗೆ ಹೇಳುತ್ತೇನೆ, ಯೇಸು ಹೇಳುತ್ತಾ ಇದ್ದಾರೆ, ನಾನು ನಿಮಗೆ ಹೇಳುತ್ತೇನೆ ಮಗಳೇ, ಮಗನೇ, ನಾನು ನಿನಗೆ ಹೇಳುತ್ತೇನೆ. What God tells, Jesus ಏನು ಹೇಳ್ತಾರೋ ಅದನ್ನು ನೋಡೋಣವಾ. ಕಾನೂನು ಹೇಳ್ಬೋದು, ನನಗೆ ಕಾನೂನಲ್ಲಿ ಕಾನೂನು ಆತ್ಮಕವಾಗಿ ನನಗೆ ಹಕ್ಕುಗಳು ಇರಬಹುದು. There can be rights, there can be laws on behalf of me, but what Jesus says, ನೀನೇನು ಅನ್ನುತ್ತಿ ಸ್ವಾಮಿ, ನೀನೇನು ಅನ್ನುತ್ತಿ? ಅವ್ರು ಹೇಳ್ತಾ ಇದ್ದಾರೆ, ನೀವೆಲ್ಲ ಕೇಳಿಸ್ಕೋಬೋದು, ಆದರೆ ನಾನು ಹೇಳುತ್ತೇನೆ, ತನ್ನ ಸಹೋದರನನ್ನು ಮೂರ್ಖನೇ ಅಂದರೆ ಸಾಕು, ಅವನು ನರಕಕ್ಕೆ ದೊಬ್ಬಲ್ಪಡುತ್ತಾನೆ ಎಂಬುದಾಗಿ. ಓ ಹಲ್ಲೆಲೂಯಾ. ಏಸಪ್ಪ, ಈ ಸಮಯದಲ್ಲಿ ನಮಗೆ ಜ್ಞಾನ ಕೊಡಪ್ಪ. ನಿನ್ನ ವಾಕ್ಯಗಳನ್ನು, ನಿನ್ನ ಪ್ರಸಂಗ, ನಿನ್ನ ಮಾತುಗಳು ಏಸಪ್ಪ, ನಿನ್ನ ತಿಳುವಳಿಕೆಗಳು, ನಿನ್ನ ಬುದ್ಧಿ ಮಾತುಗಳನ್ನು ಕೇಳುವುದಕ್ಕೆ ನಮಗೆ ಹೃದಯ ಕೊಡು, ಮನಸ್ಸು ಕೊಡು, ಆತ್ಮ ಕೊಡು. ನಾವು ನಿನ್ನನ್ನು ಮೀರಬಾರದು ಸ್ವಾಮಿ. ಹೌದು, ಎಷ್ಟೇ ಕಠಿಣ ಜೀವನ ನಮ್ಮದಾಗಿರಬಹುದು, ಅನ್ಯಾಯ ಅಕ್ರಮ ತುಂಬಿರಬಹುದು, ಆದರೆ ದೇವರೇ, ನಿನ್ನ ಮಾತಿಗೆ ಬೆಲೆ ಕೊಡುವಾಗ ನೀನು ನಮ್ಮನ್ನು ಉಳಿಸುವಿ, ಬದುಕಿಸುವಿ, ಕಾಪಾಡುವಿ. ನಮಗೆ ಹಾನಿಯಾಗದಂತೆ, ಕೇಡಾಗದಂತೆ ನಮ್ಮನ್ನು ತಪ್ಪಿಸುವಿ, ಕೇಡಿನಿಂದ ತಪ್ಪಿಸುವಿ, ಮೋಸದಿಂದ ತಪ್ಪಿಸುವಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಯೇಸು ಏನು ಹೇಳುತ್ತಾ ಇದ್ದಾನೆ ಎಂಬುದಾಗಿ ನಾವು ಕೇಳುವಾಗ, ಅದನ್ನು ಮಾಡುವಾಗ, ವಿಧೇಯರಾಗುವಾಗ ಖಂಡಿತ ದೊಡ್ಡ ದೊಡ್ಡ ಗಂಡಾಂತರ, ದೊಡ್ಡ ದೊಡ್ಡ ಪ್ರಾಬ್ಲಮಿಂದ, ದೊಡ್ಡ ದೊಡ್ಡ ಮೋಸಗಾರಿಕೆಯಿಂದ ನಾವು ತಪ್ಪಿಸಿಕೊಳ್ಳಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.